ಸರ್, ವಾಸಂತಿ ನಲಿದಾಗ ನಂತರ so next night curfew actually ಇದೇ ಮೊದಲು ರಿಲೀಸ್ ಆಗಬೇಕಿತ್ತು ಅಂತ ಅನಿಸುತ್ತೆ.
Yes sir. ಹೌದೌದು ಸರ್, ಹೌದು
ಸೊ night curfew ಈಗ ಸುಮಾರು ವರ್ಷಗಳ ನಂತರ ಮತ್ತೆ ರಿಲೀಸ್ ಆಗ್ತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಅದು ವಾಸಂತಿನಲ್ಲಿದ್ದಾಗ love story sir, out and out. ಇದು night curfew out and out thriller. ಇದು ಅಗ್ರೆಸಿವ್ ಥ್ರಿಲ್ಲರ್ ಅಂತ ಹೇಳ್ಬೋದು, ಆ್ಯಕ್ಷನ್ ಥ್ರಿಲ್ಲರ್ ಸರ್. ಹಾಗಾಗಿ ಸೊ ಅದ್ರ ಜಾನ್ರ. ಆಮೇಲೆ ಇದು ಈ ಸಿನ್ ಈ ಥರದ ಸಿನಿಮಾಗಳೇನು ಅಂತಂದರೆ ನಿಮಗೆ ಕತೆ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಕತೆಗಳನ್ನ ಯಾವ ಕ ಸಮಯಕ್ಕಾದರೂ ಹೇಳ್ಬೋದು, ಅದಕ್ಕೊಂದು ಸ್ ಬೌಂಡಿಂಗ್ ಇರಲ್ಲ. ಸೊ ಹಾಗೆ ಈ ಕತೆ ಎಲ್ಲ ಸಮಯದಲ್ಲೂ ಕನೆಕ್ಟ್ ಆಗುತ್ತೆ ಅನಿಸುತ್ತೆ. ಖಂಡಿತವಾಗಿ ಇದು ಇವತ್ತು ರಿಲೀಸ್ ಮಾಡ್ತಿರೋದು ಕೂಡ ಪ್ರಸ್ತುತ ಅಂತ ಅನಿಸುತ್ತೆ. ಯಾಕಂದರೆ ಯಾರೇ ಸಿನಿಮಾ ನೋಡಿದ್ರು ಕೂಡ ಆ corona, Covid, lockdown, night curfew ಇವತ್ತಿನ ಜನ್ರೇಷನ್ಗೆ ಅದು ತಲೆಯಲ್ಲಿದೆ. ಅವತ್ತೇನಾಯಿತು ಅನ್ನೋದು ಇದೆ. ಸಿನಿಮಾ ನೋಡ್ತಾ ನೋಡ್ತಾ ಅವ್ರಿಗೂ ಇದಾಗ ಆಗಿತ್ತಲ್ವಾ, ಹಿಂಗಾಗಿತ್ತಲ್ವ ಅನ್ನೋದು ಅವ್ರ ತಲೆಗೆ ಬರುತ್ತೆ ಸರ್. ಹಾಗಾಗಿ it is a good thriller ಅಂತ ಅನಿಸು ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ
ಸೊ ಇದು ಒನ್ ಡೇ ಅಥವಾ ಒನ್ ನೈಟಲ್ಲೇನೋ ಶೂ ನಡೆಯುವಂತಹ ಕತೆ ಅಂತ ಹೇಳ್ತಿದ್ರಿ. ಸೊ ತುಂಬ ಟೆಕ್ನಿಕಲಿ ನಾವು ತುಂಬ ಸ್ಟ್ರಾಂಗ್ ಆಗಿರಬೇಕು. ಸೊ ಯಾವ ಥರ ಪ್ರಿಪೇರ್ ಆಗಿದ್ರಿ ಈ ಒಂದು ಕತೆನ ಮಾಡ್ಕೋಬೇಕು ಅಂತ?
ಸರ್. ಕತೆ ಕತೆ ಹುಟ್ಟಿದ್ದೇ ಬೇರೆ ಥರ. ನಾನು ಒಂದು ಇನ್ಸಿಡೆಂಟ್ ಓದಿದೆ ಹೈದರಾಬಾದ್ದು, ಅದು ನೋಡಿದ ತಕ್ಷಣ ಅದು ಅದು ನನಗನ್ನಿಸ್ತು ಇದು ಇದು ಸಿನಿಮಾ ಮಾಡುವಂಥ ಸಬ್ಜೆಕ್ಟ್ ಅಂತ.
ಹ್ಞೂ
ನಿಮ್ಗೆ ಗೊತ್ತಲ್ಲ, ರೈಟರ್ಸ್ಗಳ ಕ ಸಮಸ್ಯೆ ಏನಪ್ಪ ಅಂದರೆ ಯಾವುದೇ ಇನ್ಸಿಡೆಂಟ್ ನೋಡಿದ್ರೆ ಏನೇ ನೋಡಿದ್ರು ಒಂದು ಕತೆ ಹುಟ್ಟುತ್ತೆ ಅಲ್ಲಿ.
ಹೌದು. ಹ್ಞೂ
ಆವಾಗ ಒಂದು ನೈಟ್ ಅಂತ ನಾನು ಪ್ಲ್ಯಾನ್ ಮಾಡಿಲ್ಲ, ಬಟ್ ಅದಕ್ಕೊಂದು ಆ ಕತೆನೇ ಆಗಿತ್ತು. ಕತೆ ನಡೆದದೇ ಒಂದು ನೈಟಲ್ಲಿ. ಸೊ ಸಂಜೆ ಒಂದು ಏಳುವರೆ ಎಂಟು ಗಂಟೆಗೆ ಸ್ಟಾರ್ಟ್ ಆದಂಥ ಕತೆ ಬೆಳಗ್ಗೆ ಆರು ಗಂಟೆಗೆ ಮುಗೀತು. ಅಂದರೆ ಆ ನೈ ಇಡೀ ನೈಟು ನಿಮಗೆ ಒಂದು ಈ ಈ ರಾತ್ರಿ ಮುಗಿಯೋದೇ ಇಲ್ವಾ ಅನ್ನೋ ಥರದಲ್ಲಿ ಆಗುತ್ತೆ. ಹಾಗೆ ಇದು ಒಂದು ನೀವು ಹೇಳ್ದಂಗೆ ಇದು ಚಾಲೆಂಜಿಂಗ್ ನಮಗೆ. ಯಾಕಂದರೆ ಜನಕ್ಕೆ ಸ್ವಲ್ಪ ಹಳಿ ತಪ್ಪಿದ್ರು ಬೋರ್ ಆಗುತ್ತೆ ಒಂದು. ಆಮೇಲೆ ನೀವು ಒಂದು ರಾತ್ರಿ ಎಷ್ಟೊಂದು ಇನ್ಸಿಡೆಂಟ್ನ ನೀವು ಅಂದರೆ ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ನ ನೀವು ಇದು ಮಾಡೋಕ್ಕೆ ಸಾಧ್ಯ ಎರಡು. ಮೂರನೇ ಇವತ್ತು ಆಡಿಯನ್ಸ್ ಹೆಂಗಿದ್ದಾರೆ ಅಂದರೆ ಇವತ್ತು ಕೊರಿಯನ್ ಪಿಕ್ಚರಿಂದ ಹಿಡಿದು ಸ್ಪ್ಯಾನಿಷಿಂದ ಹಿಡಿದು ಎಲ್ಲ ಮೊಬೈಲಲ್ಲೇ ನೋಡ್ತಾ ಇದ್ದಾರೆ. ಸೊ ನಾವುಗಳು ಸ್ವಲ್ಪ ವೀಕ್ ಆದರೂ ಕೂಡ ನೀವು ಮೊಬೈಲಲ್ಲಿ ನಿಮ್ಮ ಮಿಣುಕು ಹುಳಗಳ ಥರ ದೀಪ ಮೊಬೈಲ್ಗಳು ಬಂದುಬಿಡ್ತವೆ. ಇಷ್ಟನ್ನು ಪರಿಗಣಿಸಿ ಕೂಡ ಇಷ್ಟನ್ನು ನಾವು ಓವರ್ಟೇಕ್ ಮಾಡಿ ಸಿನಿಮಾ ನೋಡಿಸ್ಬೇಕು ಅಂತಂದರೆ ಅದಕ್ಕೊಂದು ಒಳ್ಳೆಯ ಚಿತ್ರಕಥೆ ಬೇಕು, ಎಂಗೇಜಾಗಿ ಇಡುವಂತಹ ಸನ್ನಿವೇಶಗಳು ಬೇಕು. ಈ ನೈಟ್ ಕರ್ಫ್ಯೂಲಿ ಆ ಎಂಗೇಜಿಂಗ್ ಆಗಿರುವಂಥ ಸನ್ನಿವೇಶಗಳಿವೆ, ಒಂದು ಒಳ್ಳೆಯ ಚಿತ್ರಕಥೆ ಇದೆ. ಅಂದರೆ ಸಿನಿಮಾ ನೋಡ್ತಾ ನೋಡ್ತಾ ಏನಾಗುತ್ತೆ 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 ಅಂತ ನೋಡ್ತಾನೆ ಇರ್ತಾರೆ. ಹಾಗಾಗಿ ಹಂಗಿರಲಿ ಅಂತಲೇ ಚಿತ್ರಕಥೆ ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಸಿನಿಮಾ ನೋಡಲಿಕ್ಕೆ ನೀವು ಒಂದ್ಸರಿ ಹತ್ತು ನಿಮಿಷ ಆದಮೇಲೆ ಸರ್ ನೀವು ಎದ್ದು ಬನ್ನಿ ಅಂದರೆ ಯಾರು ಎದ್ದು ಬರಲ್ಲ ಸರ್. ಅದೊಂದು ಭರವಸೆ ನಾನು ಕೊಡ್ತೇನೆ.
ಅಂದರೆ ಸ್ವಲ್ಪ ಗ್ಯಾಪ್ ಆದಾಗ ಸೊ ಜನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ತಾರೆ ಅನ್ನುವಂಥ ಗೊಂದಲ ಏನಾದರೂ ಇದೆಯಾ? ಯಾಕಂತಂದರೆ ಕೋವಿಡ್ ಟೈಮ್ ಆದಮೇಲೆ ಶೂಟ್ ಮಾಡಿರುವಂಥದ್ದು. ಜನ ಏನು ಕೇಳ್ತಿದ್ದಾರೆ, ಟೆಕ್ನಿಕಲಿ ತುಂಬ ಸ್ಟ್ರಾಂಗೆಸ್ಟ್ ಆಗಿರಬೇಕು ಅಂತ ಕೇಳ್ತಿದ್ದಾರೆ. ಯಾಕಂದರೆ ಇವಾಗ ಒಂದು ಸಿಕ್ಸ್ ಮಂತ್ಸ್ ಗ್ಯಾಪ್ ಆದ್ರೇ ಒಂದು ಕಷ್ಟ, ಅಂದರೆ ಜನರ ಎಕ್ಸ್ಪೆಕ್ಟೇಷನ್ಸೇ ಬೇರೆ ಇರುತ್ತೆ. ಸೊ ಅದನ್ನ ಏನಾದರೂ ಗೊಂದಲ ಇದೆಯಾ ಅಥವಾ ಏನಾದರೂ?
ಇಲ್ಲ ಸರ್, ಗೊಂದಲ ಇಲ್ಲ. ಯಾಕಂದರೆ ನಾನು ಗಮನಿಸ್ದಂಗೆ ಸರ್, ಟೆಕ್ನಿಕಲ್ ಪಾಯಿಂಟ್ ಬರೋದೇ secondary.
ಹ್ಞೂ ಹ್ಞೂ
Technical point, visual grandeur ಇವೆಲ್ಲ ಸರ್ ಸೆಕೆಂಡ್ರಿ ಸರ್. ನಾವು ಅನ್ಕೋತೀವಿ ಅಷ್ಟೇ ಮೇಕಿಂಗು ಟೇಕಿಂಗ್ ಅಂತ.
ನಾನು ಫಿಲ್ಮ್ ಮೇಕರಾಗಿ ಆಡಿಯನ್ಸ್ ಆಗಿ, ಆ್ಯಕ್ಚುಲಿ ಆಡಿಯನ್ಸ್ ಆಗಿ ನಾನು ಸಿನಿಮಾಗೆ ಹೋದಾಗ ಯಾವ ಕ್ಯಾಮ್ರಾ ಅಂತಲೇ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ನಾನು ಏರಿ ಏರಿಫ್ಲೆಕ್ಸಲ್ಲಿ ಮಾಡ್ತೀನೋ ಅಥವಾ ಬ್ಲ್ಯಾಕ್ ಮ್ಯಾಜಿಕಲ್ಲಿ ಮಾಡ್ತೀನೋ, ನಾನು ನೋಡಲ್ಲ, ಜನಗಳು ನೋಡಲ್ಲ ಸರ್. ಸೊ ನೀವು ಟೆಕ್ನಿಕಲ್ಲಿ ಸಿನಿಮಾ ಹಿಟ್ ಆಗಬೇಕು ಅಂದರೆ ನೀವು ಸಾಹೋ ಸಾಹೋ ಸೂಪರ್ ಡೂಪರ್ ಹಿಟ್ ಆಗಬೇಕು ಅಥವಾ ಆದಿಪುರುಷ ಸಾಹೋ ಸಾಹೋ ಸೂಪರ್ ಡೂಪರ್ ಹಿಟ್ ಆಗಬೇಕು. ಹಂಗೇನಾದ್ರು ಟೆಕ್ನಿಕಲ್ ಏನಿಲ್ಲ ಅಂತಂದ್ರೆ ನೀವು ಮಂಜುಮಲ್ ಬಾಯ್ಸ್ ಅಂತ ಒಂದು ನೀವು ಸಾಧಾರಣ ಶಾರ್ಟ್ಸ್ ಇರುವಂತಹ, ಅಂದರೆ ಸಿನಿಮಾಗೆ ಏನು ಬೇಕು ಅಂತ ಶಾರ್ಟ್ಸ್ ಇರುವಂತಹ ಸಿನಿಮಾಗಳು ಹಿಟ್ಟಾಗಿದೆ ನೋಡ್ತೀವಿ ನಾವು. ಸೊ ಸಿನಿಮಾಗೆ ಬೇಕಾದ ಕತೆ, ಚಿತ್ರಕಥೆ, ಅದಕ್ಕೆ ಪೂರಕವಾದಂಥ ಚಿತ್ರೀಕರಣ. ಈಗ ನಾವು ಇಡೀ ಬಿಲ್ಡಿಂಗಲ್ಲಿ ನಡೆಯೋ ಕತೆ ಅಂತಂದಾಗ ನೀವು ಬೇರೆ ಥರ ಅರಮನೆ ಥರ ಸೆಟ್ ಹಾಕ್ಸ್ಬಾರ್ದು, ನಾವು ನಮ್ಮದೊಂದು ದುಡ್ಡಿದೆ ಅಂತ. ಹಾಗೆ ಈ ಸಿನಿಮಾಗೆ ಏನು ಬೇಕೋ, ಆ ಕತೆಗೆ ಏನು ಬೇಕೋ ಅದು ಇರೋದ್ರಿಂದ ನನಗೆ ಯಾವುದೇ ರೀತಿ ಗೊಂದಲ ಇಲ್ಲ. ಸಿನಿಮಾ ನೋಡಲಿಕ್ಕೆ ಜನ ಬಂದರೆ ಸರ್ ಖಂಡಿತವಾಗೂ ಜನಕ್ಕೆ ಇಷ್ಟ ಆಗುತ್ತೆ.
ಓಕೆ, ಆ್ಯಕ್ಷನ್ ಕ್ವೀನ್ Malashri ಅವರು ಸುಮಾರು ವರ್ಷಗಳ ನಂತರ ಮತ್ತೊಮ್ಮೆ ಆ್ಯಕ್ಷನ್ ಸೀನ್ಗಳಲ್ಲಿ ಮತ್ತು ಡಾಕ್ಟರ್ ಆಗಿ ಕಾಣಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸೊ ಅವ್ರನ್ನೇ ಈ ಒಂದು ಪಾತ್ರಕ್ಕಾಗಿ ಏನಕ್ಕೆ ಚೂಸ್ ಮಾಡಿದ್ರಿ?
ಸರ್, ಇದು ನಾನು ಫೀಮೇಲ್ ವರ್ಷನ್ನು ಮಾಡಿದ್ದು. ಒಬ್ಬ ಡಾಕ್ಟ್ರು, ಒಬ್ಬ ಆರ್ಮಿಲಿರೋದಂಥ ಡಾಕ್ಟ್ರು, ಆರ್ಮಿ ಅವ್ರಿಗೆ ಬೇಸಿಕ್ಸ್ ಏನು ಟ್ರೈನಿಂಗ್ ಆಗಿರುತ್ತೆ, ಆಕೆ ಬಂದು ಒಂದು ಹಾಸ್ಪಿಟ್ಲ್ ಇಟ್ಕೊಂಡಿರ್ತಾರೆ, ಅಲ್ಲಿ ಒಂದು ಘಟನೆ ನಡೆಯುತ್ತೆ ಅಂತ. ಸೊ ಇದು ಸಸ್ಪೆನ್ಸ್ ಥ್ರಿಲ್ ಆದರೂ ಕೂಡ ಸದ್ಯದ ಜನ್ರೇಷನ್ಗೆ ಏನು ಅಂದರೆ ಒಂದಷ್ಟು ಅಗ್ರೆಸಿವ್ನೆಸ್ ಬೇಕು, ನೀವು ಗಮನಿಸಿರ್ಬೋದು. ಹಾಗೆ ಒಂದಷ್ಟು ಆ್ಯಕ್ಷನ್ಸ್ ಬೇಕು. ಯಾಕಂದರೆ ಸಿನಿಮಾ ನೋಡಲ್ಲ ಸುಮ್ಮನೆ ಸುಮ್ಮನೆ ಅದು ಸೋಬರ್ ಆದರೂ ನೋಡಲ್ಲ ಅಂತ ನನಗೂ ಅನಿಸಿತ್ತು. ಬಟ್ ಕನ್ನಡದ ಮಟ್ಟಿಗೆ ಅಥವಾ ಸೌತ್ ಇಂಡಿಯಾದ ಮಟ್ಟಿಗೆ ಆ್ಯಕ್ಷನ್ ಮಾಡುವಂಥ ಇಮೇಜ್ ಇರುವಂಥವ್ರು, ಆ್ಯಕ್ಷನ್ ಚೆನ್ನಾಗಿ ಮಾಡ್ಬೋದು ಬೇರೆಯವರು, ಆ ಇಮೇಜ್ ಇರುವಂಥವ್ರು ನಮ್ಮ Malashri ಅವರು. ಹಾಗಾಗಿ ನಾನು ಈ ಆ ಪಾತ್ರಕ್ಕೆ, ಆಮೇಲೆ ಈ ಸಿನಿಮಾದಲ್ಲಿ ಅವ್ರದ್ದು ಯಾವುದೋ ಡ್ಯೂಯೆಟ್ಸ್ ಇಲ್ಲ. ಸಿನಿಮಾದ ಪ ಇದು ಆ ಪಾತ್ರದ ವಯಸ್ಸು ಕೂಡ ನಮ್ಮ ಈ ಸದ್ಯದ ಮಟ್ಟಿಗೆ ತೀರಾ ಯಂಗ್ ಹುಡುಗಿ ಅಥವಾ ಹದಿಹರೆಯದ ಯುವತಿ ಪಾತ್ರ ಅಲ್ಲ. ಸೊ ಹಾಗೆ ನಮಗೆ ಫೈಟ್ ಮಾಡೋರು ಬೇಕಿತ್ತು, ಆ ಇಮೇಜ್ ಇರೋರು ಬೇಕಿತ್ತು. ಸದ್ಯದ ಮಟ್ಟಿಗೆ ಕನ್ನಡದಲ್ಲಿ ಅಥವಾ ಸೌತ್ ಇಂಡಿಯಾದಲ್ಲಿ ಅವರೇ ಇದ್ದರು, ಹಾಗೆ ಅವ್ರನ್ನ ಕ್ಯಾಸ್ಟ್ ಮಾಡಿಕೊಂಡು ಸರ್.
ಹ್ಞೂ ಏಪ್ರಿಲ್ ಟ್ವೆಲ್ತ್ ರಿಲೀಸ್ ಆಗ್ತಾ ಇದೆ ನಿಮ್ಮ ಕನಸಿನ ಒಂದು night curfew cinema.
ಹ್ಞೂ ಹ್ಞೂ
ಸೊ ಏನು ಹೇಳ್ತೀರಾ ಆ್ಯಂಡ್ ಯಾವ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಸರ್, ಸಿನಿಮಾ ದಯವಿಟ್ಟು ನೋಡಿ ಅಂತ ಫಸ್ಟ್ ಕೇಳ್ಕೊತೀನಿ ಪ್ರೇಕ್ಷಕರನ್ನ ಒಂದು. ಎರಡನೇದೇನು ಅಂತ, ಸಿನಿಮಾ ನೋಡಿದ್ರೆ ಖಂಡಿತವಾಗಿ ಥ್ರಿಲ್ ಕೊಡುತ್ತೆ. ಮತ್ತು ಇನ್ನೊಂದಷ್ಟು ಒಳ್ಳೆ ಸಿನಿಮಾ, ಈ ಸಿನಿಮಾದ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋದಕ್ಕೆ ನನಗೊಂದು ಭರವಸೆ ಸಿಗುತ್ತೆ. ಅಕಸ್ಮಾತ್ ನೋಡಿ ಅದರಲ್ಲಿರೋ ಒಂದಷ್ಟು ತಪ್ಪುಗಳನ್ನ ನಮ್ಮ ಪ್ರೇಕ್ಷಕರು ನಮಗೆ ನಮ್ಮ ಫೇಸ್ಬುಕ್ಕಲ್ಲಿ ಎಲ್ಲ ಒಂದು ಕಡೆ ಇದು ಮಾಡ್ತಾರೆ, ಅದನ್ನು ತಿದ್ಕೊಳ್ಳೋದಕ್ಕೆ ನನಗೊಂದು ದಾರಿ ಆಗುತ್ತೆ ಸರ್.